ಹಾಲು ನಮ್ಮ ದೇಹಕ್ಕೆ ಎಷ್ಟೊಂದು ಒಳ್ಳೆಯದಲ್ವಾ? ಆದರೆ ಕೆಲವೊಂದು ಸಾರಿ ನಾವು ಹಾಲನ್ನು ಕುಡಿಯೋ ಮೆಥಡ್ ಮೇಲೆ ಕೂಡ ಇದು ಡಿಪೆಂಡ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಲು ಕುಡಿಯೋಕ್ಕೆ ಸರಿಯಾದ ಕ್ರಮ ಯಾವುದು, ಯಾವ ರೀತಿಯಲ್ಲಿ ನಾವು ಹಾಲು ಕುಡಿದ್ರೆ ನಮ್ಮ ದೇಹಕ್ಕೆ ಅದರ ಬೆನಿಫಿಟ್ ಜಾಸ್ತಿ, ತುಂಬ ಇಫೆಕ್ಟಿವ್ ಆಗಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಹೇಳ್ತಾ ಇರೋದು, ಆದಷ್ಟು ಹಾಲನ್ನು ಕುದಿಸಿ ಕುಡಿಯೋ ಅಭ್ಯಾಸ ಇರಬೇಕು. ಕೆಲವೊಂದು ಇವಾಗ ಬರುತ್ತೆ ನಮಗೆ, ಅದನ್ನ ಕುದಿಸೋ ಅವಶ್ಯಕತೆ ಇರಲ್ಲ, ಅಂತಹ ಹಾಲಾದರೆ ಓಕೆ. ಇಲ್ಲ ಆದರೆ ಯಾವುದೇ ಹಾಲಾದರೂ ಕೂಡ ಅದನ್ನ ಕುದಿಸಿ ಆದಷ್ಟು ಬೆಚ್ಚಗಿನ ಹಾಲನ್ನು ಕುಡಿಯುವ ಅಭ್ಯಾಸ ಮಾಡ್ಕೊಳ್ಬೇಕು. ಇದರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಕೋಲ್ಡ್ ಎಲ್ಲ ಕುಡಿದಾಗ ಕೆಲವೊಬ್ಬರಿಗೆ ಕೆಲವೊಂದು ಪ್ರಾಬ್ಲಮ್ಸ್ಗಳು ಆಗಬಹುದು. ಆದ್ದರಿಂದ ಬೆಚ್ಚಗಿನ ಹಾಲನ್ನು ಕುಡಿದ್ರೆ ನಮ್ಮ ಜೀರ್ಣಕ್ಕೆ ಕೂಡ ಅದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಹಾಲು ಕುಡಿಯುವಾಗ ಯಾವಾಗಲೂ ಕೂಡ ತುಂಬ ಅರ್ಜೆಂಟ್ ಮಾಡಬಾರ್ದು ಅಥವಾ ಒಂದೇ ಸಾರಿಗೆ ಒಂದು ಗ್ಲಾಸ್ ಫುಲ್ ಕುಡಿದು ಬಿಡಬಾರ್ದು. ನಿಧಾನವಾಗಿ ಗುಟುಕ್ ಗುಟುಕಾಗಿ ಕುಡಿಬೇಕು, ಕೂತ್ಕೊಂಡು ಕುಡಿಬೇಕು. ಅದರಿಂದಾಗಿ ನಿಧಾನವಾಗಿ ಹಾಲು ನಮ್ಮ ದೇಹಕ್ಕೆ ಹೋದಾಗ ಜೀರ್ಣ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದೇ ಸಾರಿ ಕುಡಿದಾಗ ಕೆಲವೊಬ್ಬರಿಗೆ ಒಂಥರ ವಾಮಿಟ್ ಬಂದಂಗೆ ಎಲ್ಲ ಕೂಡ ಆಗಬಹುದು. ಅದಕ್ಕಾಗಿ ಒಂದೇ ಸಾರಿಗೆ ಕುಡಿದು ಬಿಡಬಾರ್ದು, ನಿಧಾನವಾಗಿ ಕುಟುಕ್ ಕುಟುಕಾಗಿ ಕುಡಿಬೇಕು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಆದಷ್ಟು ಹಾಲನ್ನು ಬೆಳಿಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಅಥವಾ ಸನ್ರೈಸ್ ಆದಮೇಲೆ ಸಂಜೆ ಒಳಗಡೆ ಅಥವಾ ಕತ್ಲಾಗೋದ್ರ ಒಳಗಡೆ ಕುಡಿದ್ರೆ ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ ರಾತ್ರಿ ಕೂಡ ಕುಡಿಯೋ ಅಭ್ಯಾಸ ಇರುತ್ತೆ, ತಪ್ಪಂತ ಅಲ್ಲ. ಆದರೆ ಕೆಲವೊಬ್ಬರಿಗೆ ಏನಾಗುತ್ತೆ, ಅದರಿಂದ ಕಫ ಆಗಬಹುದು. ಕೆಲವೊಬ್ಬರಿಗೆ ಹಾಲು ಕುಡಿದಾಗ ಅಥವಾ ರಾತ್ರಿ ಹೊತ್ತಲ್ಲಿ ಅಥವಾ ತುಂಬ ಬೆಳಿಗ್ಗೆ ಬೇಗ ಬೆಳಗಿನ ಜಾವ ಎಲ್ಲ ಹಾಲು ಕುಡಿದ್ರೆ ಕೆಲವೊಬ್ಬರಿಗೆ ಕಫ ಆಗಬಹುದು. ಆದ್ದರಿಂದ ಆ ಥರ ಪ್ರಾಬ್ಲಮ್ಸ್ ಏನಾದರೂ ಇದೆ ಅಂತ ಅನಿಸಿದ್ರೆ ನಿಮಗೆ, ನೀವು ಆವಾಗ ಸನ್ರೈಸ್ ಆದಮೇಲೆ ಅಥವಾ ಡೇ ಟೈಮಲ್ಲಿ ಹಗಲಿನ ಹೊತ್ತಲ್ಲಿ ಹಾಲು ಕುಡಿಯೋ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಅಥವಾ ಅಸಿಡಿಟಿ ಸಮಸ್ಯೆ ಎಲ್ಲ ಇರುತ್ತೆ ಅಲ್ವಾ, ಅಂಥವರಿಗೆ ಕೂಡ ಹಾಲು ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಕೆಲವೊಬ್ಬರಿಗೆ ತಣ್ಣಗಿನ ಹಾಲನ್ನು ಕುಡಿದ್ರೆ ಕೂಡ ಗ್ಯಾಸ್ಟ್ರಿಕ್ ಬೇಗನೆ ಕಡಿಮೆ ಆಗುತ್ತೆ. ಇನ್ನೊಂದು ಬೆಸ್ಟ್ Home Remedy ಅಂತ ಹೇಳಿದರೆ, ನೆಲ್ಲಿಕಾಯಿ ಇರುತ್ತಲ್ಲ, ಅದನ್ನು ಪೌಡರ್ ಮಾಡಿ ಇಟ್ಕೊಳ್ಬೇಕು. ಅಥವಾ ನೆಲ್ಲಿಕಾಯಿ ಪೌಡರೇ ಸಿಗುತ್ತೆ ನಮಗೆ. ಸೊ ಆ ಪೌಡರನ್ನು ಬೆಚ್ಚಗಿನ ಹಾಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಕುಡಿಯುವ ಅಭ್ಯಾಸ ಮಾಡ್ಕೊಳ್ಬೇಕು. ಇದರಿಂದ ಕೂಡ ಆ್ಯಸಿಡಿಟಿ ಸಮಸ್ಯೆ ಇರೋರಿಗೆ ತುಂಬ ಬೇಗನೆ ತುಂಬ ರಿಲೀಫ್ ಅಂತ ಅನಿಸುತ್ತೆ. ಇನ್ನು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಹಾಲು ಕೆಲವೊಬ್ಬರಿಗೆ ಬರೀ ಹಾಲನ್ನು ಕುಡಿಯೋದಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಸಕ್ಕರೆ ಎಲ್ಲ ಆ್ಯಡ್ ಮಾಡ್ಕೊಳ್ತಾರೆ, ಏನೆಲ್ಲ ಆ್ಯಡ್ ಮಾಡ್ತಾರೆ. ಅದರ ಬದಲಾಗಿ ಒಂದು ಸ್ವಲ್ಪ ಬೆಲ್ಲ ಅಥವಾ ಒಂದು ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಬೇಕು. ಆದರೆ ಜೇನುತುಪ್ಪ ಯಾವುದೇ ಕಾರಣಕ್ಕೂ ಬಿಸಿ ಹಾಲಲ್ಲಿ ಆ್ಯಡ್ ಮಾಡಬಾರ್ದು. ಬೆಚ್ಚಗಿನ ಹಾಲು ಅಥವಾ ತಣ್ಣಗಿನ ಹಾಲಲ್ಲಿ ಮಿಕ್ಸ್ ಮಾಡಬಹುದು. ನೋಡಿದ್ರಲ್ಲ, ಹಾಲು ಕುಡಿಯುವಾಗ ನಾವು ಯಾವ್ಯಾವ ರೀತಿಯಲ್ಲಿ ಕುಡಿದ್ರೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.